ಅದು ವಿಧಾನಸೌಧ ಸಮಸ್ಯೆ ಅಲ್ಲ, ಯಾರು ಅಟೆಂಡ್ ಆಗಲಿಲ್ಲ ಅವನ ಸಮಸ್ಯೆ, ಅವ್ರು ಅಟೆಂಡ್ ಆಗಬೇಕಲ್ಲ.
ಅಲ್ಲ ಸರ್, ಈ ಕಡೆಗೆ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ.
ಅಲ್ಲ ನೋಡಿ, ಒಂದು ವಿಧಾನಸಭೆ ಅಧಿವೇಶನ ಅಂತ ಹೇಳಿದರೆ ಅದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಾಗಿ ಚರ್ಚೆ ಮಾಡುವಂಥ ಅಧಿವೇಶನ. ಅದರಲ್ಲಿ ವಿಶೇಷವಾದ ಮಹತ್ವವನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಮೀಸಲಿಡುವಂಥ ವಿಚಾರ ಆಯಿತು. ಕಳೆದ ಸಲ ಭಾಳಷ್ಟು 30ರಿಂದ 35 ಜನ ಬರೀ ಉತ್ತರ ಕರ್ನಾಟಕ ಬಗ್ಗೆ ಕಳೆದ ಚರ್ಚೆ ಮಾಡಿದ್ದಾರೆ ಇದರಲ್ಲಿ. ಈ ಸಲ ಕೂಡ ಅವರ ಅವಕಾಶ ನಾವು ಕೊಡ್ತೇವೆ.
ಕಳೆದ ಬಾರಿ.
ಮತ್ತು ಹೇಗೆ ಮಾಡಬೇಕು ಅಂತೇಳಿ ನಾವು ಪ್ರಥಮ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸ್ ಕಮಿಟಿ ಮೀಟಿಂಗ್ ಇದೆ, ಅವತ್ತು ನಾವು ಯಾವಾಗ ಯಾವ ಚರ್ಚೆ ಮಾಡಬೇಕು, ಏನು ಯಾವಾಗ ಬಿಲ್ಲು ತಗೊಳ್ಬೇಕು, ಅದೆಲ್ಲ ಆ ಮೀಟಿಂಗ್ ನಾವು ಚರ್ಚೆ ಮಾಡಿ ನಾವು ತಿಳಿಸ್ತೇವೆ.
ಎಸ್,
ಸರ್, ಇಲ್ಲಿ ಸದನದಲ್ಲಿ ಅಟೆಂಡೆನ್ಸ್ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಪಿಕ್ನಿಕ್ ತರ ಅಂದ್ರೆ ಇಲ್ಲಿ ಒಂದು ಜನರಿಗೊಂದು ಇದಾಗ್ಬಿಟ್ಟಿದೆ ಭಾವನೆ. 10 ದಿನ ಪಿಕ್ನಿಕ್ ಸಲುವಾಗಿ ಬರ್ತಾರೆ ಶಾಸಕರು, ಗೋವಾಕ್ಕೆ ಹೋಗ್ತಾರೆ ಮತ್ತು ವಾಪಸ್ ಹೋಗ್ಬಿಡ್ತಾರೆ. ಸೆಕೆಂಡ್ ವೀಕ್ ಅಂತೂ ಇರೋದೇ ಇಲ್ಲ ಅರ್ಧ ಮೇಲೆ.
ನೋಡಿ, ನಾವೆಲ್ಲರೂ ಕೂಡ ಸಕಾರಾತ್ಮಕವಾದ ಚಿಂತನೆಯಲ್ಲಿ ಇರಬೇಕು. ಯಾರು ಹೇಳಿದ ಅಟೆಂಡೆನ್ಸ್ ಇಲ್ಲ ಅಂತೇಳಿ? ಕಳೆದ ಸಲದ ನೀವು ಮಾಧ್ಯಮ ಅಥವಾ ನೀವು ಅದನ್ನು ತಗೊಳ್ಳಿ, ಭಾಳಷ್ಟು ಉತ್ತಮವಾದ ಅಟೆಂಡೆನ್ಸ್ ಇದೆ. ಬೇರೆ ರಾಜ್ಯಗಳು ಮತ್ತು ಬೇರೆ ದೇಶಗಳ ಅಲ್ಲಿಯ ಪ್ರತಿನಿಧಿಗಳ ಇದನ್ನು ನೋಡುವಾಗ ನಮ್ಮ ಎಲ್ಲರೂ ಕೂಡ ಬರ್ತಾರೆ. ಮತ್ತು ಕೆಲವೊಂದು ಸಲ 100ಕ್ಕೂ 100 ಎಲ್ಲಿಯೂ ಕೂಡ ಇರುವುದಿಲ್ಲ, ಕೆಲವೊಂದು ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ, ಕಾರ್ಯಕ್ರಮ ಇರ್ತದೆ. ಅದೇ ಬಂದವರೆಲ್ಲ ಕೂಡ ನಾವು 8 ಗಂಟೆ ಅಂತ ಹೇಳಿದರೆ ಮುಖ್ಯಮಂತ್ರಿಗಳು ಸೇರಿಕೊಂಡು, ಪ್ರತಿಪಕ್ಷದ ನಾಯಕರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಶಾಸಕರು ಕೂಡ 8 ಗಂಟೆಯಿಂದ 8 ಗಂಟೆಗೆ ಬಂದಿದ್ದಾರೆ. ಕಳೆದ ಸಲ 9 ಗಂಟೆಯಿಂದ 9 ಗಂಟೆಗೆ ಬರ್ತಾರೆ, ರಾತ್ರಿ 1 ಗಂಟೆ ತನಕ ಆದರೂ ಕೂಡ ಕೂತ್ಕೊಳ್ತಾರೆ.
ಒಂದು ಹೌದು.
ಇದೆಲ್ಲ ಕೂಡ ಆಸಕ್ತಿ ಇದ್ದ ಕಾರಣ ಅಲ್ಲ ಇರುವುದು. ಯಾರು ಕೆಲವು ಬರಲಿಲ್ಲ ಅಂತ ಎಲ್ಲರಿಗೂ ಅದನ್ನು ನಾವು ತರುವಂಥದ್ದು ಸರಿಯಲ್ಲ. ಮತ್ತು ಕಳೆದ ಸಲ ಅಧಿವೇಶನ ಉತ್ತರ ಈ ಭಾಗದ ಅಧಿವೇಶನ ಸಮರ್ಪಕವಾಗಿದೆ, ಚೆನ್ನಾಗಿ ಆಗಿದೆ, ಭಾಳಷ್ಟು ಚರ್ಚೆ ಆಗಿದೆ. ನೀವೆಲ್ಲ ಕೂಡ ಅದರ ಬಗ್ಗೆ ನಮಗೆ ಶ್ಲಾಘನೆ ಮಾಡಿದ್ದೀರಿ, ಊರವರೇ ಶ್ಲಾಘನೆ ಮಾಡಿದ್ದಾರೆ. ಆದ ಕಾರಣ ಜನರಿಗಿರುವಂಥ ಒಂದು ಒಂದು ಚಿಂತನೆಯನ್ನು ದೂರ ಮಾಡೋ ಜವಾಬ್ದಾರಿ ಅದು ನಿಮ್ಮ ಮಾಧ್ಯಮ ಮಿತ್ರರ ಜವಾಬ್ದಾರಿ. ನಿಮ್ಮ ಮೇಲೆಲ್ಲ ಕೂಡ ಡಿಪೆಂಡ್ ಆಗಿರ್ತದೆ. ಅದಕ್ಕೆ ನೀವು
ಚರ್ಚೆಗೆ ಮಾತ್ರ ಸೀಮಿತ ಆಗ್ತಿದೆ, ಯಾವ ಅನುಷ್ಠಾನ ಆಗ್ತಾ ಇಲ್ಲ ಅಂತ.
ಯಾವುದು ಅದನ್ನು ಅದಕ್ಕಾಗಿ ಸಹ ಮತ್ತೆ ಚರ್ಚೆ ಮಾಡ್ತೇವಲ್ಲ. ಈ ಎಲ್ಲಿಯಾದರೂ ಚರ್ಚೆ ಆಗಿ ಸರ್ಕಾರ ಮಾತು ಕೊಟ್ಟಿದ್ದಲ್ಲಿ ಅದನ್ನು ಇಲ್ಲದ್ರೆ ರೇಸ್ ಮಾಡುವ ಚರ್ಚೆ ಮಾಡ್ಬೋದಲ್ಲ.
ಪದೇ ಪದೇ ಅದೇ ವಿಷಯ ಚರ್ಚೆ ಅಂದ್ರೆ ವ್ಯಾಲ್ಯೂ ಇರಲ್ಲ ಸರ್.
ಸರ್, ಒಂದೂವರೆ ದಶಕ ಆಯ್ತು ಸರ್, ಬರೀ
ಅಲ್ಲ
ಬರೀ ಒಂದೇ ವಿಷಯ ಸರ್.
ಚರ್ಚೆಯಲ್ಲೇ ಹೋಗ್ತಾ ಇದೆ.
ನೋಡಿ, ಈಗ ನಿಮಗೆ ಏನೆಲ್ಲ ಅದು ಆಗಿದೆ ಅಂತ ಹೇಳಿದರೆ ನಾವು ಕೇಳಿದಾಗ ಸರ್ಕಾರ ಸಮಗ್ರ ಉತ್ತರ ಕೊಡ್ತಾರೆ. ಭಾಳಷ್ಟು ಅದನ್ನು ಏನಾಗಿದೆ ನಾನಿಲ್ಲಿ ಹೇಳಿ, ನಾವು ಸರ್ಕಾರ ಅಲ್ಲ, ನಾವೀಗ ಬರೀ ಸ್ಪೀಕರ್ ಆಗಿದ್ದೇವೆ. ನಾವು ಅಧಿವೇಶನ ನಡೆಸುವ ನಮ್ಮ ಜವಾಬ್ದಾರಿ. ಅದು ನೀವು ಸರ್ಕಾರ ಹತ್ರ ಕೇಳಿದರೆ ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ.
ನಿಮ್ಗೆ ಅಧಿಕಾರ ಕೊರತೆಯಲ್ಲಿ ಏನು ಅನುಷ್ಠಾನ ಬಂದಿದ್ದು ನಿಮಗೆ ಮಾಹಿತಿ ಇದ್ದೇ ಇರ್ತಲ್ಲ ಸರ್
ಸರ್, ಸರ್ಕಾರಕ್ಕೆ ನೀವು ಸೂಚನೆ ನೀಡ್ಬೋದಲ್ಲ ಸರ್?
ಯಾವುದು
ಚರ್ಚೆಗೆ.
ಸರ್ಕಾರಕ್ಕೆ ನೀವು ಸೂಚನೆ ನೀಡ್ಬೋದಲ್ಲ, ಈಗ ಬರೀ ಚರ್ಚೆ ಆಗ್ತಾ ಇದೆ ಹೊರತಾಗಿ.
ಇಲ್ಲ, ನಮ್ಮ ಹೇಳಿ ಚರ್ಚೆ ಮಾಡಿದ ಅನುಷ್ಠಾನ ಮಾಡಲೇಬೇಕು. ಮಾಡದಿದ್ದರೆ ಇವರ ಎಶ್ಯೂರೆನ್ಸ್ ಕಮಿಟಿ ಇದೆ, ಅಲ್ಲಿ ಬರೆದು ಕೊಟ್ಟರೆ ಅಲ್ಲಿ ಕಮಿಟಿಯಲ್ಲಿ ತಗೊಳ್ತಾರೆ. ನೀವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಕೊಟ್ಟಿದ್ದು ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂತೇಳಿ ಎಶ್ಯೂರೆನ್ಸ್ ಕಮಿಟಿಯಲ್ಲಿ ಕೇಳುವಂತೆಲ್ಲ ಅವಕಾಶಗಳಿದೆ. ಅದು ಆಗದಿದ್ದರೆ ಮತ್ತೆ 3 ತಿಂಗಳಿಗೊಮ್ಮೆ ಇಲ್ಲಿ ಸೆಷನ್ ನಡೀತದೆ ಬೆಂಗಳೂರಿನ ಅಥವಾ ಇಲ್ಲಿ ಕೇಳುವಂಥ ಅವಕಾಶ ಇದೆ.
ಇಲ್ಲಿ ಮತ್ತೆ ಕೇಳಲಿಕ್ಕೆ ಆಗ ಬಹಳ ಸ್ಪಷ್ಟತೆ ಬರ್ತದಲ್ಲ. ಕಳೆದ ಸಲ ನೀವು ಹೇಳಿದ್ದೀರಿ, ಇದು ಆಗಿದೆ ಆಗಿಲ್ವ, ಆಗ ಸರ್ಕಾರ ಉತ್ತರ ಕೊಡ್ತದೆ. ನಮ್ಮ ಕೆಲಸ ಅಧಿವೇಶನ ಚೆನ್ನಾಗಿ ನಡೆಸುವುದು ನಮ್ಮ ಜವಾಬ್ದಾರಿ. ಅದು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಮತ್ತು ಎಲ್ಲರನ್ನು ವಿಶ್ವಾಸ ತಗೊಂಡು ಸಮರ್ಪಕವಾಗಿ ಅಧಿವೇಶನ ನಡೆಸುವುದು ನಮ್ಮ ಜವಾಬ್ದಾರಿ, ನಂದು ಮತ್ತು ಸಭಾಧ್ಯಕ್ಷ ಸಭಾಪತಿಗಳು.
ಈಗ ರಾಜೀವ್ ಕಾಗೆ ಅವ್ರು ಏನಾದ್ರು ಪತ್ರ ಬರ್ದಿದಾರ ಈ ಸಲ ಅಧಿವೇಶನದ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆ ರೀತಿ ಏನಾದ್ರು ಸಮಯಾವಕಾಶ ಕೇಳಿದಾರ?
ನಮಗೇನು ಅದೇನು ಮಾಹಿತಿ ಬರಲಿಲ್ಲ.
ಆ ಥರದ ಪ್ರತ್ಯೇಕ ರಾಜ್ಯ ಚರ್ಚೆಗೆ ಏನಾದ್ರು ಶಾಸಕರು ಮುಂದಾದ್ರೆ ಅವಕಾಶ ಕೊಡ್ತೀರಾ?
ಕೇಳ್ರ ಅವಕಾಶ ಕೊಡ್ತಾರ ಸರ್?
ಅಲ್ಲ, ಅದು ಅವ್ರು ಕೇಳೋದೇ ತಪ್ಪು. ಇದನ್ನು
ಅವರು ಮಾತಾಡೋಕೆ ಎಲ್ಲ ಸ್ವತಂತ್ರದಾರ.
ಅಧಿವೇಶನ 10 ದಿನ
ಸದನದಲ್ಲಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ನೋಡೋದು ನಮ್ಮ ಜವಾಬ್ದಾರಿ. ಏನು ಬೇಕಾದ ಮಾತಾಡೋದು ಅವ್ರ ಜವಾಬ್ದಾರಿ. ಯಾವ ರೀತಿ ಮಾತಾಡ್ಬೇಕಂತ ಹೇಳೋದು ನಮ್ಮ ಜವಾಬ್ದಾರಿ. ಅದಕ್ಕೆ ಅದನ್ನು ಸಿಚುವೇಶನ್ ಪ್ರಕಾರ ನೋಡ್ತೀವಿ. ಸಿಚುವೇಶನ್ ಹೆಂಗೆ ಬರುತ್ತೆ ಆ ಥರ ನಾವು ನಮ್ಮ ಸದನದ ನಿಯಮ ಪ್ರಕಾರ ನಡೆಸ್ಬೇಕಾಗುತ್ತೆ, ಅದನ್ನು ನಡೆಸ್ತೀವಿ.
ಅಲ್ಲ ಸರ್, ಅವ್ರು ಮನವಿ ಮಾಡ್ಕೊಂಡ್ರೆ ಏನೋ ಅವಕಾಶ ಕೊಡ್ತೀರಾ?
ಈಗ ಆಲ್ರೆಡಿ
ಅದನ್ನು ನೋಡ್ತೀವಿ ನಾವು. ಅದನ್ನು ಸಿಚುವೇಶನ್ ಹೆಂಗೆ ನಮ್ಮಲ್ಲಿ ಕೆಲವು ನಿಯಮಗಳಿದಾವೆ, ಆ ನಿಯಮಗಳೊಳಗೆ ಚೌಕಟ್ಟಿನಲ್ಲೇ ಮಾಡಬೇಕಲ್ಲ, ಚೌಕಟ್ಟಿನಲ್ಲೇ ಮಾಡಬೇಕು. ಅಂಥೊಬ್ಬ ಮಾಡೋಕೆ ಚರ್ಚೆ ಮಾಡೋಕೆ ಆಗುತ್ತೀವೋ ಇಲ್ಲೋ ನಾವು ನೋಡಿ ಅದನ್ನು ಅಲೌ ಮಾಡ್ಬೇಕು, ಅಲೌ ಮಾಡ್ತೀವಿ. ಅಲೌ ಮಾಡೋಕ್ಕೆ ಬರಲಿಲ್ಲ ಅಂದ್ರೆ ಅಲೌ ಮಾಡೋಂಗಿಲ್ಲ.
ಮೂರು ಪ್ರಮುಖ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಕಳೆದ 10 ವರ್ಷದಿಂದ. ಬೆಳಗಾವಿನ ಎರಡನೇ ರಾಜಧಾನಿ ಘೋಷಣೆ ಮಾಡಬೇಕು, ವಿಶ್ವಾನ್ ವಿಧಾನಸೌಧದಲ್ಲಿ ಸೆಕ್ರೆಟರಿಯೇಟ್ ಮಟ್ಟ ಕಚೇರಿಗಳನ್ನು ಇಲ್ಲಿ ಸ್ಥಾಪಿಸಬೇಕು, ಜೊತೆ ಕಿತ್ತೂರು ಕರ್ನಾಟಕ ಅಂತ ಏನ್ ಮಾಡ್ತಾರೆ ಅದು ಅಭಿವೃದ್ಧಿ ಮಂಡಳಿ ಮಾಡ್ಬೇಕಂತೇಳಿ. ಕಲ್ಯಾಣ ಕರ್ನಾಟಕದ ಘೋಷಣೆಗಳೆಲ್ಲ ಆಗ್ತಾವೆ, ಕಿತ್ತೂರು ಕರ್ನಾಟಕ ಭಾಗಕ್ಕೆ ಯಾಕೆ ಆಗ್ತಾ ಇಲ್ಲ? ಒಂದ್ ವೇಳೆ ಆಗದಿದ್ರೆ ನಾ ಈ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ತೀನಿ ಅಂತ ಸ್ವತಃ ರಾಜೀವ್ ಕಾಗೆ ಒಂದಲ್ಲ ಸರ್, 10 ಬಾರಿ ಪುನರುಚ್ಚಾರಣೆ ಮಾಡಿದ್ದಾರೆ.
ಅದನ್ನು ಸಿದ್ದರಾಮಯ್ಯ ಅವ್ರು ಕೇಳ್ಬೇಕು ನೀವು, ನಮ್ಮ ಕೆಲಸ ಅಲ್ಲ ಅದು.
ಸರ್, 10 ದಿನ ಅಧಿವೇಶನದ ಫುಲ್ ಟ್ರಾಫಿಕ್ ಆಗುತ್ತೆ ಸರ್. ಅದಕ್ಕೆ ಏನಾದ್ರು ಸಾಮೂಹಿಕ ಸಾರಿಗೆ ಯೂಸ್ ಮಾಡ್ತಾರೆ ಶಾಸಕರಿಗೆ, ಸಚಿವರಿಗೆ ನೀವು ಆ ರೀತಿ ಯೂಸ್ ಮಾಡತ್ತೆ ಹೇಳ್ತೀರಾ ನೀವು?
ಇಲ್ಲ ಇಲ್ಲ, ನಾವು ಇಲ್ಲಿಂದ ಮಾತ್ರ ಸಾಮೂಹಿಕ, ಬೇರೆ ಪಬ್ಲಿಕ್ಗೆ
ಶಾಲಾ ಮಕ್ಕಳಿಗೆಲ್ಲ ಭಾಳ ಸಮಸ್ಯೆ ಸರ್. ಬೆಳಿಗ್ಗೆ 9 ಗಂಟೆಗೆ ಹೋಗೋರು 12 ಗಂಟೆಗೆ ಹೋಗ್ತಾರೆ ಸರ್ ಸ್ಕೂಲಿಗೆ. ಫುಲ್ ಎಲ್ಲ ರೋಡ್ ಬ್ಲಾಕ್ ಮಾಡಿಬಿಡ್ತಾರೆ.
ಅದು ಪೊಲೀಸ್ ಕಮಿಷನರು ಅವ್ರು ಸಂಬಂಧಪಟ್ಟವ್ರಿಗೆ ಹೇಳಿವಿ, ಅದು ಮಾಡಿಸ್ಬೇಕು.
ಲೋಕಲ್ ಸ್ಕೂಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಹೋಗೋಕ್ಕಾಗಲ್ಲ. ಗೌರ್ಮೆಂಟ್ ಬಸ್ಸಿಗೆ ಹೋಗ್ತಾರೆ, ಬಸ್ಗಳು ನಿಲ್ಲಿಸ್ಬಿಡ್ತಾರೆ.
ಅಲ್ಲ, ಅದು ಆಯ್ತದ ಅವರು ಸಂಬಂಧಪಟ್ಟವ್ರು.
ನೋಡ, ಆದಷ್ಟು ಆ ತೊಂದರೆ ಕಡಿಮೆ ಆಗೋ ರೀತಿ ನಾವು ಆಡಳಿತ ಸೂಚನೆ ಕೊಡ್ತೇವೆ, ಸಮಯ ನೋಡಿಕೊಂಡು ಯಾವ ರೀತಿ ಮಾಡ್ಬೋದು ಅಂತೇಳಿ.
ಎಸ್ ಎಸ್
ಸರ್, ಈಗ ಪ್ರತಿಭಟನೆಗಳ ವಿಚಾರಕ್ಕೆ ಬಂದ್ರೆ ಕಳೆದ ಬಾರಿ ಒಂದು ವ್ಯವಸ್ಥೆ ಅಂದ್ರೆ ಒಬ್ಬರು ಸಚಿವರಿಗೆ ನೇಮಕ ಮಾಡ್ತಿದ್ರಿ, ಅವರೇ ಹೋಗಿ ತಗೊಂಡ್ಬರ್ತಿದ್ರು. ಬಟ್ ಎಷ್ಟೋ ಪ್ರತಿಭಟನೆಗಳು ಅವ್ರು ಒಬ್ಬರೇ ಬರೋದ್ರಿಂದ ಆಯಾ ಇಲಾಖೆಯವ್ರು ಬರ್ಬೇಕಂತೇಳಿ ಮತ್ತೆ ಪ್ರತಿಭಟನೆಗಳನ್ನು ಕಂಟಿನ್ಯೂ ಮಾಡ್ಕೊಂಡು
ಇಲ್ಲ, ಈ ಸರಿ ಹಂಗಾಗೋದಿಲ್ಲ. ಒಬ್ಬೊಬ್ಬ ಮಂತ್ರಿಗಳು ಹೋಗ್ತಾರೆ, ಒಬ್ಬ ಮಂತ್ರಿ ಹೋಗಲ್ಲ. ಒಂದೊಂದು ದಿವಸ ಒಬ್ಬೊಬ್ಬ ಮಂತ್ರಿಗಳು ಹೋಗ್ತಾರೆ. ಯಾವ ಸದನದಲ್ಲಿ ಈಗ ಎಜುಕೇಷನ್ ಮಿನಿಸ್ಟರ್ ಅಂತೇಳಿ ಅವ್ರದ್ದೇನಿಲ್ಲ ಅಂದ್ರೆ ಅವ್ರು ಹೋಗ್ತಾರೆ, ಹೆಲ್ತ್ ಮಿನಿಸ್ಟರ್ ಇದ್ದ ಅವ್ರು ಹೋಗ್ತಾರೆ. ಒಂದೊಂದು ಸರಿ ಒಬ್ಬೊಬ್ಬರು ಹೋಗುವಂಥದ್ದು ಈಗಾಗಲೇ ತೀರ್ಮಾನ ಮಾಡಿ ಅದ್ರ ಕಡೆ ಕಳಿಸ್ತೇವೆ.
ಬಟ್ ಕಳೆದ ಬಾರಿ ಆಗಿದ್ದೇನಂದ್ರೆ ಸರ್, ಆಯಾ ಇಲಾಖೆಯವರ ಬರ್ಬೇಕು ಅಂತೇಳಿ ಪಟ್ಟು ಕೂತ್ ಬಿಡ್ತಾರೆ.
ಅಲ್ಲ, ಎಲ್ಲ ಈಗ ಒಂದು ನಿಮಿಷ ಒಂದು ನಿಮಿಷ, 10 ಇಲಾಖೆ ಅದಾವು, 10 ಮಂದಿ ಮಂತ್ರಿಗಳು ಅವ್ರನ್ನ ಸದನ ಹೆಂಗೆ ನಡೆಸ್ಬೇಕು?
ಒಂದು ಟೈಮ್ ನಿಗದಿ ಮಾಡಿ ನಾವು.
ಅದು ಹೆಂಗೆ ಮಾಡೋಕ್ಕಾಗತ್ತೆ? ಮಾಡೋಕ್ಕಾಗೋದಿಲ್ಲ. ಬಟ್ ನೀವು whatever the statement given by the minister on the floor ಅದು it should be implemented by the government. ಅಲ್ಲಿ ಕೊಟ್ಟಿರ್ತಾರೆ, ಅವ್ರು ಏನು ಬಂದು ಹೇಳ್ತಾರೆ, ಇಂಥವ್ರು ಬಂದು ಹೇಳ್ತಾರೆ ಇಲ್ಲಿ ಸದನದಲ್ಲಿ ಹಿಂಗೆ ಹಿಂಗೆ ಅವರು ಸ್ಟ್ರೈಕ್ ಮಾಡ್ಯಾರೆ, ಇಂಥ ಬೇಡಿಕೆ ಐತಿ ಹೇಳ್ತಾರೆ. ಆ ಬೇಡಿಕೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ. ಎಲ್ಲ ಮಿನಿಸ್ಟ್ರುಗಳು ಎಲ್ಲ ಇಲಾಖೆಯವ್ರು ಬರೋಕ್ಕಾಗೋಲ್ಲ, ಖಾಲಿದ್ರು ಬರ್ತಾರೆ.
ಸರ್, ಲಾಸ್ಟ್ ಟೈಮ್ ಪ್ರತಿಭಟನೆಗಳ ಸಂಖ್ಯೆ ತಗ್ಗಿಸೋ ಸಭೆ ಅದು ಮಾಡ್ತೀವಿ ಅಂತ ಹೇಳಿದ್ರಿ, ಈ ಬಾರಿನೂ ಆ ಥರ ಪ್ರಯತ್ನ ಮಾಡ್ತೀರಾ ಆಯಾ ಇಲಾಖೆಯವ್ರಿಗೆ ಇದನ್ನೇನಂತ?
ಈಗ ಆಗಲೇ ನೋಡಿ, ಮೇಜರ್ ಏನಂತಂದ್ರೆ ರೈತರದ್ದು ಪ್ರಾಬ್ಲಮ್ ಕಬ್ಬಿಂದು ಸಾಲ್ವ್ ಆಗೈತಿ. ಮತ್ತು ಎಜುಕೇಷನ್ದಲ್ಲಿ ನಾವು ಆಗಲೇ ಮಿನಿಸ್ಟರ್ಗೆ ಈ ಒಂದು 15 ದಿವಸದಿಂದ ಹೇಳಿವಿ, ಹೆಲ್ತ್ ಅವ್ರಿಗೆ ಹೇಳಿವಿ, ಅವ್ರವ್ರ ಸಾಧ್ಯ ಆದಷ್ಟು ಎಷ್ಟೆಷ್ಟು ಸಮಸ್ಯೆಗಳು ಅದಾವು. ಮೇಜರ್ ಇರೋದು ಎಜುಕೇಷನು, ಹೆಲ್ತು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಇವ ಜಾಸ್ತಿ ಎಲ್ಲ ಸಮಸ್ಯೆಗಳು. ಅವಕ್ಕೆ ಅವ್ರವ್ರು ತಿಳಿಸ್ಬಿಟ್ಟು ಆದಷ್ಟು ಅವನ್ನೆಲ್ಲ ಸರಿಪಡಿಸಂತೇಳಿ ಮಾಡ್ತಾರೆ. ಮಾಡಿ ಅದ್ರ ಎಷ್ಟು ಸಾಧ್ಯ ಐತೆ ಅಷ್ಟು ಕಡಿಮೆ ಮಾಡ್ತಾರೆ. ಉಳ್ದದ್ದು ಮತ್ತು ಮಾಮೂಲಿ ನಡೀದಕ್ಕೆ ಇನ್ನು ಕೆಲವರು ಆದರೂ ಬರ್ತಾರೆ, ಅದಕ್ಕೆ ಏನು ಮಾಡೋಕ್ಕಾಗೋಲ್ಲ.
ಈ ಅಧಿವೇಶನ ಹೆಸರು ಹೇಳಿ ಅಧಿಕಾರಿಗಳು ಕೆಲವೊಬ್ರು ಸರ್, ಅಲ್ಲಿ ಇರ್ತಕ್ಕಂಥ ಜನರಿಗೆ ನಮ್ಮ ಅಧಿವೇಶನ ಡ್ಯೂಟಿ ಹಾಕ್ಯಾರ ಅಂತೇಳಿ ಅಲ್ಲಿ ಆಫೀಸ್ ಕಚೇರಿಗೆನೇ ಬರಲ್ಲ, ಸರ್ಕಾರಿ ಕಚೇರಿಗೆ. ಅವರಲ್ಲಿ ಗೈರು ಹಾಜರಣೆ ಇರುತ್ತೆ. ಪ್ರತಿ ಸಲ ಜನ ಬರೋದು, ಅರ್ಜಿ ಹಾಕೋದು, ಲೈನ್ ಹಚ್ಚೋದು, ಇಲ್ಲ ನಮ್ಗೆ ಎಲ್ಲಿದ್ದಾರೆ ಸರ್, ಅಧಿವೇಶನ ಡ್ಯೂಟಿಗೆ ಹೋಗಿದ್ದಾರೆ.
ಏನು 10 ದಿವಸ ನಡೆಯಬೇಕಾದ್ರೆ ಮತ್ತೆ ಆಟ ಆಗ್ತದೆ ಆಗಲ್ಲ.
ಅಲ್ಲ, ಎಲ್ಲರೂ ಇರಂಗಿಲ್ಲ.
ಇಲ್ಲ,
ಅದು ನೀವು ಡಿಸಿಗೆ ಡಿಸಿ ಕಂಪ್ಲೇಂಟ್
DC ಅವರೇ, DC ಅವ್ರೆ ನೋಡ್ಕೊಳ್ಳಿ ನೀವು.
ಹೋದ್ ಸರಿನೂ ಸರ್.
ಅಲ್ಲಲ್ಲ, ಆಯ್ತು, ನೀವು ಹೇಳೋದು ಕರೆಕ್ಟ್ ಐತಿ. ಅದು ರೆಸ್ಪಾನ್ಸಿಬಿಲಿಟಿ DC ಅವ್ರು ಕೊಡ್ತೀವಿ, ಅವ್ರು ನೋಡ್ಕೊಳ್ಳಿ. ಅವ್ರು ಯಾಕೆ ನೀವು ಹೇಳೋದು ಕರೆಕ್ಟ್, ಒಬ್ಬರೆಲ್ಲ ಅಧಿವೇಶನಕ್ಕೆ ಹೋಗ್ಕಣಂತ ಎಲ್ಲೇ ಹೋಗ್ಬಿಡ್ತಾರೆ, ಅದಾಗಬಾರ್ದು. DC ಅವ್ರು ಯಾವ ಇಲಾಖೆಯವ್ರಿಗೆ ಮಾಡ್ಯಾರ ಅವ್ರು ನೋಡ್ಕೊಳ್ಳೋ ಜವಾಬ್ದಾರಿ. ಹಂಗೆ ಅಕಸ್ಮಾತ್ ಇವ್ರು ನಿಮ್ಮ ಗಮನಕ್ಕೆ ಸಹ ಗಮನಕ್ಕೆ ಬಂದ್ರೆ ಇಮಿಡಿಯೇಟ್ಲಿ ಕ್ರಮ DC ಅವ್ರು ತೊಗೊಳ್ತಾರೆ. ಇದು ಲೆಫ್ಟ್ DC.
ಸರಿ, ಸುವರ್ಣಸೌಧ ಆಗಿ 12 ವರ್ಷ ಆಯಿತು, ಇನ್ನೂ ಕೂಡ ಒಮ್ಮೆ ಪೂರ್ವ ಬಂದ ಸುಣ್ಣ ಬಣ್ಣ ಆಗಿಲ್ಲ. ಪ್ರತಿ 5 ವರ್ಷಕ್ಕೆ ಒಮ್ಮೆ ಸುಣ್ಣ ಬಣ್ಣ ಮಾಡಿ, ಯಾಕಂದ್ರೆ ಎಲ್ಲ ಸಾಗವಾನಿ ಕಟ್ಟಿಗೆ ಇದಾವೆ ಸರ್, ಒಮ್ಮೆಯೂ ಮಾಡಿಲ್ಲ. 3-4 ಬಾರಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಣಕಾಸು ಇಲಾಖೆಗೆ ಶಿಫಾರಸು ಪತ್ರ ಬರೆದ್ರು ಕೂಡ ದುಡ್ಡಿಲ್ಲ, ಅದರಲ್ಲಿ 1 ಲಕ್ಷದ 1 ಕೋಟಿದಲ್ಲೇ ಮುಗಿಸ್ಕೊಳ್ಳಿ, ಈ ತರ ರಿಪ್ಲೈ ಬರ್ತಿದೆ.
ನಿಮ್ಮ ಸಲಹೆಯನ್ನು ಚರ್ಚೆ ಮಾಡ್ತೇವೆ.
ಇದು ಕೇಳಿ, ಅಲ್ಲ ಒಂದು ನಿಮಿಷ ಕೇಳಿ. ಆಸ್ತಿ ಬೆಳಗಾವಿ ಇದ್ದಿದ್ದು, ಒಂದೊಂದು ಒಂದು ಕೇಳಪ್ಪ. ಆಸ್ತಿ ಬೆಳಗಾವಿ ಇದ್ದಿದ್ದು, ಬೆಳಗಾವಿ ಆಸ್ತಿಯನ್ನು ನೋಡ್ಕೊಳ್ಳೋರು ಯಾರು? ಬೆಳಗಾವಿ DC ಅವರು. ಅವರೇ ನೋಡ್ಕೋಬೇಕು ಅದನ್ನು. ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಬೇಕಾದ್ರೆ ನಮ್ಗೆ ತಿಳಿಸಿ ದುಡ್ಡು ಗಿಡ್ಡು ಕಳಿಸೋದು ಕೊಡೋದು ಅವ್ರು ಕೊಡ್ತೀವಿ ನಾವು. ಬಟ್ ನೋಡೋದು ಅವ್ರದ್ದೇ. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ದಂಗೆ ಆಗ್ಬಾರ್ದು.
ಕೋಟ್ಯಾಂತರ ರೂಪಾಯಿ ಇದು ಸಾಗವಾನಿ ಕಟ್ಟಿಗೆಲ್ಲೇ ಮಾಡಿದಾರೆ ಸರ್, ಪೀಠೋಪಕರಣ ಎಲ್ಲ.
ಆಯಿತು, ಒಪ್ತೀವಿ. ಅದನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳೋಂಥ DC ಅವರು ನೋಡ್ಕೊಳ್ಳಿ. ಅವ್ರಿಗೇನೋ ಹೆಚ್ಚು ಕಡಿಮೆ ಅದು ನಮಗೆ ಕೇಳಿ, ಅವರು ಕೇಳಿ ನಮಗೆ.
20 ಸಲ ಬರ್ದಿದ್ದಾರೆ ಪತ್ರ.
ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ಬೇಕು.
ಇದ್ದಾಗ ಆಗ್ಲಿಲ್ಲ ಅಂದ್ರೆ ಸರ್, ಮತ್ತೆ ಸುಣ್ಣ ಬಣ್ಣ ಯಾವಾಗ ಆಗೋದಂತದ?
ಆಯ್ತು, ನೀವು ಹೇಳಿದ್ರೆ ಕರೆಕ್ಟ್ ಐತೆ. ಅದನ್ನು ಈ ಸರಿ ಇಮಿಡಿಯೇಟ್ಲಿ ನಾವು ಅದನ್ನು ಒಂದು ಕನ್ಕ್ಲೂಷನ್ ಬರ್ತೀವಿ.
ಸರ್, ಈಗ ಶಾಸಕರಿಗೆ ಊಟದ ಭತ್ಯೆಯನ್ನು ಕೊಡಲಾಗ್ತದೆ ಮತ್ತು ಇಲ್ಲಿಯೂ ಊಟದ ವ್ಯವಸ್ಥೆ ಇರ್ತದೆ. ಹಾಗಾಗಿ ಅವ್ರು ಎರಡರಲ್ಲಿ ಒಂದು ಕೊಡಿ ಅಂತೇಳಿ ಮಾಹಿತಿ ಹಕ್ಕು ಕಾರ್ಯಕರ್ತ ಭೀಮಪ್ಪ ಗಡಾದವರು ಒತ್ತಾಯ ಮಾಡಿದ್ದಾರೆ. ಏನ್ ಹೇಳ್ತೀರಿ ಸರ್?
ಪರಿಶೀಲನೆ ಮಾಡ್ತೇವೆ.
ವಿಚಾರ ಮಾಡ್ತಾವ.
ಅಂದ್ರೆ ಎರಡರಲ್ಲಿ ಒಂದು ತಗೊಳ್ಳಿ ಅಂತ, ಎರಡೂ ಕಡೆ ಹೋದ್ರೆ ಸೋರಿಕೆ ಆಗುತ್ತೆ, ದುಂದು ವೆಚ್ಚ ಆಗುತ್ತೆ.
ಯಪ್ಪ, ಏಟಾದಿತ್ತು ಬಿಡೋ ಮಗ. ಸೋರಿಕೆ ಇಟ್ಟಿಟ್ಟು ಹಾಕತ್ತಿ, ಊಟ ಮಾಡಿದ್ರಲ್ಲ ಏನು ಸೋರಿಕೆ ಆಕತಿ?
ಈಗ ರಾತ್ರಿ ಊಟಕ್ಕೆ ಅವರವರು ಮಾಡ್ಕೋತಾರು, ಬೆಳಗಿನ ಟಿಫಿನ್ ಅವರೇ ಮಾಡ್ಕೋತಾರು, ಮಧ್ಯಾಹ್ನ ಒಂದು ದಿವ್ಸ ಊಟಕ್ಕೆ ಬಂದ್ರೆ ಏನು ದೊಡ್ಡದು?
ಹಾಂ,
ಆಣಿ ಹೋಗು ಆಣಿಗೆ ಅಂತ ಬಾಲಕ್ಕೆ ಅಂತ ಮಾಡಿದ್ರು.
ಅಲ್ಲ, ಅದನ್ನ ಇದಕ್ಕೆ ಬಳಕೆ ಮಾಡಬಹುದು ಅಂತ ಅನುದಾನ ಇಲ್ಲ
ಅದೇ
ಹಂಗೆ
ಅಂತೇಳಿ ಕರೆಂಟ್
ಎಷ್ಟು
ಏನು
ಬಿಲ್ಗೂ ಸಮಸ್ಯೆ ಆಗ್ತಾ ಇದೆ,
ಹಂಗೆ ಕೇಳಿದ್ರೆ
ಊಟ ತಿಂಡಿದೆಲ್ಲ ಏನು ದೊಡ್ಡ ವಿಚಾರ
ವಿದ್ಯುತ್ ಬಿಲ್ ಕಟ್ಟೋದಕ್ಕೂ ಸಮಸ್ಯೆ ಆಗ್ತದೆ,
ಎಷ್ಟಾಗ್ತದೆ?
ಬಿಡಿ.
ಅದನ್ನ ಇಲ್ಲಿ ಬಳಕೆ ಮಾಡ್ಬೋದು.
ಅನ್ನ ಹಾಕ್ಬೇಕು ಎಲ್ಲರಿಗೂ.
ಆತು, ಭೀಮಪ್ಪ ಗಡದನ್ನ ಕನ್ಸಿಡರ್ ಮಾಡೋದು.
ಸರ್, ಲಾಸ್ಟ್ ಟೈಮ್ ಇದ್ರಲ್ಲಿ ಕಲಾಪದಲ್ಲಿ ಹೆಚ್ಚು ಭಾಗಿಯಾದವ್ರಿಗೆ ಅವಾರ್ಡ್ ಏನೇನೋ ಕೊಟ್ಟಿದ್ರಿ, ಈ ಬಾರಿ ಏನೋ ಆ ಥರ ಇಟ್ಟಿದ್ರ?
ಕಂಟಿನ್ಯೂ.
ಕಂಟಿನ್ಯೂ.
ನೋಡೋಣ ಮುಂದೆ ಏನೇನು ಬರ್ತೈತೆ, ಹೌಸ್ ನಡೆಯಬೇಕಲ್ಲ, ಅವತ್ತಿನ ಸಿಚುವೇಶನ್ ಏನಿರ್ತೈತೆ ನೋಡೋಣ.
ಅದೇ ಲಾಸ್ಟ್ ಇಯರ್.
ಇಲ್ಲ, ಅದು ಕಂಟಿನ್ಯೂ ಕಂಟಿನ್ಯೂ.
Yes sir.
ಬೇರೆ thank you.
ಓಕೆ.
ವ್ಯವಸ್ಥೆ ಇದೆ sir, you can invite them for.
December 19ನವರೆಗೆ ಇವತ್ತು ನಾವು ವಿಧಾನಸಭೆ ಅಧಿವೇಶನವನ್ನು ಬೆಳಗಾವಿನ ಸುವರ್ಣಸೌಧದಲ್ಲಿ ಇವತ್ತು ನಡೆಸಲಾಗುತ್ತದೆ ಅಂತ ತೀರ್ಮಾನಿಸಲಾಗಿದೆ.
ವಿಧಾನಮಂಡಲ.
ವಿಧಾನಮಂಡಲದ ಆ ಒಂದು ಅಧಿವೇಶನವನ್ನು ಅದಕ್ಕೆ ಪೂರ್ವಭಾವಿಯಾಗಿ ಯಾವೆಲ್ಲ ಇವತ್ತು ವ್ಯವಸ್ಥೆ ಆಗಬೇಕಾ, ಈ ಸಂಬಂಧಪಟ್ಟಾಗೆ ವಿಧಾನ ಪರಿಷತ್ತಿನ ಸಭಾಪತಿಯಾದ ಬಸವ ಹೊರಟ್ಟಿರವರು, ನಾನು ಮತ್ತು ಡೆಪ್ಯೂಟಿ ಸ್ಪೀಕರ್ ಆಗಿರುವ ಲಮ್ಮಣಿಯವರು ಜಿಲ್ಲಾ ಆಡಳಿತ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಅಧಿವೇಶನವನ್ನು ಒಂದು ಅತ್ಯುತ್ತಮವಾದ ಅಧಿವೇಶನ ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಸಮರ್ಪಕವಾಗಿ ನೀಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಅದೆಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ವಿವಿಧ ಆ ಒಂದು ಕಮಿಟಿ ಕೂಡ ರಚಿಸಿಕೊಂಡು ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಜವಾಬ್ದಾರಿಯನ್ನು ಕೊಡಲಾಗಿದೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಸ್ವಲ್ಪ ಕಟ್ಟಿ.
ಈ ಹಿಂದೆ ಇದ್ದ ರೀತಿಯಲ್ಲೇ ಬರುವಂಥ ಎಲ್ಲ ನಮ್ಮ ನಮ್ಮ ವಿಸಿಟರ್ಸ್ಗಳಿಗೆ ನಮ್ಮ ಅಲ್ಲಿಂದಲೇ ಶಟಲ್ ಬಸ್ಸನ್ನು ಇವತ್ತು ಗೇಟಿಂದ ಇಲ್ಲಿ ತನಕ ಎಲ್ಲ ಬಸ್ಗಳ ಮೇಲೆ ಬಿಡಲಿಕ್ಕೆ ಆಗೋದಿಲ್ಲ. ಮತ್ತು ವಯಸ್ಸಾದವರೆಲ್ಲ ಬರ್ತಾರೆ, ಅವ್ರು ನಡ್ಕೊಂಡು ಬರಲಿಕ್ಕೆ ಕೂಡ ಆಗೋದಿಲ್ಲ. ಅಂಥವ್ರಿಗೆ ಗೇಟಿಂದ ಮೇಲೆ ತನಕ ಶಟಲ್ ಬಸ್ಸನ್ನು ಇವತ್ತು ವ್ಯವಸ್ಥೆ ಇವತ್ತು ಮಾಡಲಾಗುವುದು. ವಿದ್ಯಾರ್ಥಿಗಳಿಗೆ ಒಂದು ಲಿಮಿಟ್ ಇಟ್ಕೊಂಡು, ಯಾಕೆಂತೇಳಿ ಹೆಚ್ಚು ವಿದ್ಯಾರ್ಥಿಗಳು ಬಂದರೆ ಇಲ್ಲಿ ವ್ಯವಸ್ಥೆ ಸಮಸ್ಯೆ ಆಗಬಾರ್ದು ಉದ್ದೇಶದಿಂದ ಸುಮಾರು 500 ವಿದ್ಯಾರ್ಥಿಗಳಿಗೆ ಸೀಮಿತಗೊಳಿಸಿ ಮತ್ತು ಯಾವ ಶಾಲೆ ವಿದ್ಯಾರ್ಥಿ ನಮ್ಮ ಕಾಲೇಜಿನವ್ರು ಬರ್ತಾರ ಅವ್ರು ಕನಿಷ್ಠ ಒಂದು ವಾರ ಮುಂಚೆ ಆದರೂ ಕೂಡ ಮಾಹಿತಿ ಕೊಡಬೇಕು ಜಿಲ್ಲಾಡಳಿತಕ್ಕೆ ಮತ್ತು DDPI ಅವರಿಗೆ. ಅದು ಅವರ ಹಿತದೃಷ್ಟಿಯಿಂದ ನಾವು ಇದನ್ನು ಹೇಳ್ತಾ ಇದ್ದೇವೆ. ಯಾಕೆ ಅವ್ರು ಬಂದಾಗ ಅಲ್ಲಿ ಅವ್ರಿಗೆ ಯಾವುದೇ ಒಂದು ಗೊಂದಲವಿಲ್ಲದೆ, ಯಾವುದೊಂದು ಒತ್ತಡವಿಲ್ಲದೆ ನೇರವಾಗಿ ಬಲ ಉತ್ತಮವಾಗಿ ಅದನ್ನು ವೀಕ್ಷಿಸಲು. ಮತ್ತು ಹಿಂದೆ 15 ನಿಮಿಷ ಇದ್ದಂಥ ಸಮಯಾವಕಾಶ, 10 ನಿಮಿಷ ಇದ್ದಂಥ ಸಮಯಾವಕಾಶವನ್ನು ಈಗ ನಾವು ಹೆಚ್ಚುವರಿಯಾಗಿ ಮಾಡಿದ್ದೇವೆ. 20 ಅಥವಾ 25 ಪರಿಸ್ಥಿತಿಗೆ ಅನುಗುಣವಾಗಿ ಅದನ್ನು ಸಮಯ ಕೂಡ ಹೆಚ್ಚಿಸಲಾಗುವುದು. ಇದರ ಜೊತೆಯಲ್ಲಿ ಕೆಲವೊಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಒಂದು ರಾಜಕೀಯದ ಅವೇರ್ನೆಸ್ ಮತ್ತು ಆಸಕ್ತಿ ಇರುವವರಿಗೆ ಇವತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷರ ನಾವೆಲ್ಲ ಚರ್ಚೆ ಮಾಡಿ ಒಂದು 30 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಫುಲ್ ಟೈಮ್, ಅದು ಬೆಳಗ್ಗಿಂದ ಸಂಜೆ ತನಕ ಅಸೆಂಬ್ಲಿ ವೀಕ್ಷಣೆ ಮಾಡ್ಬೋದು, ವಿಧಾನ ಪರಿಷತ್ ವೀಕ್ಷಣೆ ಮಾಡ್ಬೋದು, ಲೈಬ್ರರಿ ಆಕ್ಸೆಸ್ ಮಾಡ್ಬೋದು, ಚರ್ಚೆ ಮಾಡ್ಬೋದು. ಅವರಿಗೆ ಟ್ರೈನಿಂಗ್ ಥರ, ಇಂಟರ್ನ್ಶಿಪ್ ಕೋರ್ಸ್ ಥರ 30 ವಿದ್ಯಾರ್ಥಿಗಳನ್ನ ಫಸ್ಟ್ ಟೈಮ್ ಒಂದು ಅವಕಾಶ ಮಾಡಿ ಕೊಡ್ತೇವೆ. ಇದರಲ್ಲಿ ಅದನ್ನು ಆಯ್ಕೆಯನ್ನು ನಾವು ಹೇಗೆ ಮಾಡಬೇಕು, ನಮ್ಮ ಯೂನಿವರ್ಸಿಟಿ ಮುಖ ನಮಗೆ ಬಂದರೆ ನಾವು ಕೂತ್ಕೊಂಡು, ನಾನು ಮತ್ತು ಸಭಾಧ್ಯಕ್ಷ ಕೂತ್ಕೊಂಡು ಅದನ್ನು ಸದಸ್ಯನ ಫೈನಲ್ ಮಾಡ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಾಕೆ ನಮ್ಮ ಈ ಒಂದು ಪ್ರದೇಶದ ವಿವಿಧ ಜಿಲ್ಲೆಗಳ ಆ ಸಂಸ್ಕೃತಿ ಏನಿದೆ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇವತ್ತು ಒಂದೊಂದು ದಿವಸ ಒಂದೊಂದನ್ನು ಇವತ್ತು ಏರ್ಪಡಿಸಲಾಗುವುದು. ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಹಾಲ್ನಲ್ಲಿ ಬಂದಂಥ ವಿದ್ಯಾರ್ಥಿ ಫಸ್ಟ್ ಅವ್ರು ಕೂತ್ಕೊಳ್ಳಿಸಲ್ಲಿ ಅವರಿಗೆ ಒಂದು ಮೋಟಿವೇಶನಲ್ ಕ್ಲಾಸ್ ಮತ್ತು ಅವರಿಗೆ ಕೇಳುವಂತಹ ಸಿಹಿ ಪಾನೀಯ ಜೊತೆಗೆ ಮೋಟಿವೇಶನ್ ಕ್ಲಾಸ್ ಕೂಡ ಕೊಡಲಾಗುವುದು ಅದು ವಿದ್ಯಾರ್ಥಿಗಳಿಗೆ. ಸೊ ಯಾವ ತೊಂದರೆ ಆಗಬಾರ್ದು, ಅವರು ಮನೆಯಲ್ಲಿ ನಿಲ್ಬಾರ್ದು, ಬಿಸಿಲಲ್ಲಿ ಇರಬಾರ್ದು. ಸೊ ಕೆಲವೊಂದು ದಿವಸ ನಾವು ಇವತ್ತು ಚರ್ಚೆ ಮಾಡಿದ್ದೇವೆ, ನಾನು ಅದೇ ಸಭಾಧ್ಯಕ್ಷರು ಒಂದೊಂದು ಮತ್ತು ಜಿಲ್ಲಾಧಿಕಾರಿಗೆ ನಾವು ಚರ್ಚೆ ಸೂಚನೆ ಕೊಟ್ಟಿದ್ದೇವೆ. ಒಂದೊಂದು ದಿವಸ ಒಂದೊಂದು ವರ್ಗದವರಿಗೆ.
ಅದೊಂದು ದಿವಸ ಸ್ಪೋರ್ಟ್ಸ್ ಕ್ರೀಡೆಯಲ್ಲಿ ಆಸಕ್ತಿ ಇರುವವರು, ಒಂದು ದಿವಸ ಮಹಿಳೆಯರು, ಒಂದು ದಿವಸ ಈ ತಳಮಟ್ಟದ ನಮ್ಮ ಕಾರ್ಮಿಕರು, ಕೆಲವು ಪೌರ ಕಾರ್ಮಿಕರು, ಕೆಲವು ಟ್ರಾನ್ಸ್ಜೆಂಡರ್ಸ್, ಅವರಿಗೆ ಒಂದೊಂದು ದಿವಸ ಒಂದೊಂದು ಟೀಮ್ನವರಿಗೆ ಬಂದು ಅವರಿಗೆ ವಿಶೇಷ ವೀಕ್ಷಣೆ ಮಾಡಲೊಂದು ಅವಕಾಶ ಎಲ್ಲ. ಒಂದೊಂದು ದಿವಸ ಹ್ಯಾಂಡಿಗೆ ಒಂದು ಅಂಗವಿಕಲ ವಿಶೇಷ ವಿಕಲಚೇತನ ಮಕ್ಕಳಿಗೆ. ಸೊ ಎಲ್ಲ ನಮ್ಮ ಸಮಾಜದ ಎಲ್ಲ ವರ್ಗದವರಿಗೂ ಕೂಡ ಒಂದು ದಿವಸ ವಿಶೇಷವಾಗಿ ಅವರು ಬಂದು ಅವರನ್ನು ಅದನ್ನು ನೋಡುವಂಥ ಒಂದು ಅವಕಾಶ ಕೂಡ ಅದಕ್ಕೆ ನಾವು ಕೊಟ್ಟು ಆ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಲಿಕ್ಕೆ ನಾವು ತಿಳಿಸಿದ್ದೇವೆ. ಅದರ ಜೊತೆಯಲ್ಲಿ ಈ ಹಿಂದೆ ಯಾವ ರೀತಿ ಊಟೋಪಚಾರಗಳಿತ್ತ, ಏನು ವ್ಯವಸ್ಥೆ ಇತ್ತು, ಅದನ್ನೆಲ್ಲ ಕೂಡ ಹಮ್ಮಿಕೊಳ್ಳಲಾಗುವುದು. ಹಾಗೂ ಈಗಾಗಲೇ ಎಷ್ಟು ಬಿಲ್ಗಳು ಬಂದಿದೆ,
ಸದ್ಯಕ್ಕೆ ಎರಡು ಬಂದಿದೆ, ಇನ್ನೂ ಬರ್ತಿದೆ.
ಬೇರೆಲ್ಲ ಕೂಡ ನಿಯಮ ಪ್ರಕಾರ ಅಧಿವೇಶನ ಸಂಬಂಧ ನಿಮಗೆಲ್ಲ ಗೊತ್ತಿದೆ, ಬಿಲ್ಗಳು ಬರ್ತದೆ, ಚರ್ಚೆ ಆಗ್ತದೆ. ಇವತ್ತು ಸಮಯವನ್ನು ನಾವು ಸರಿಯಾದ ಕರೆಕ್ಟಾದ ಸಮಯ ಮತ್ತು ದಿವಸವನ್ನು ಅವತ್ತು ತಾರೀಕು ನಮ್ಮ ಮೊದಲ ದಿವಸವೇ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಅದನ್ನು ನಾವು ಫೈನಲ್ ಮಾಡ್ತೇವೆ. ಹೌದದೇ ಅದಾದ ನಂತರ BS
ಅವೆಲ್ಲ ಆಮೇಲೆ
ಅದೇ ಹೌಸಲ್ಲಿ ಅಜೆಂಡಾ ಆಗೋದು, ಮತ್ತೆ BS meeting.
ಕಲ್ಯಾಣ ಅಲ್ಲಿ ಮಾಡಿಬಿಡು.
ಓಕೆ,
ಈ ಸರಿ ಉತ್ತರ ಕನ್ನಡ ಭಾಗದ ಚರ್ಚೆ ಈಗ ಸ್ಟಾರ್ಟಿಂಗ್ ತಗೋತಾರೆ ನೀವು.
ಎಲ್ಲ ಅದು ನಾವು ಚರ್ಚೆ ಮಾಡ್ತೇವೆ, BSCಯಲ್ಲಿ ಚರ್ಚೆ ಮಾಡ್ತೇವೆ.
ಮತ್ತು ಈ ಸರಿ ಲಾಸ್ಟ್ ಟೈಮ್ ತಗೋದ್ರೆ ಕೆಲವ್ರು ಅಟೆಂಡ್ ಆಗಲ್ಲ. ಮೊದಲೇ ದಿನನೇ ತಗೊಂಡ್ರೆ ಅದಕ್ಕೊಂದು ಸ್ವಲ್ಪ
ಅದು ಅದು
ಬುಧವಾರ ಅಥವಾ ಗುರುವಾರ 2 ದಿವಸ ಒಂದು ದಿವಸ ಫಿಕ್ಸ್ ಮಾಡ್ಬೇಕಂತ ವಿಚಾರ ಮಾಡಿ.
ಅಲ್ಲ ನೋಡಿ, ಅದು ಅಟೆಂಡ್ ಆಗಲ್ಲ.
ಅಂದ್ರೆ ಅಧಿವೇಶನ ಮುಗಿಯೋ ಸಮಯದಲ್ಲಿ ತಗೋತೀರ.